Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ನನ್ನ ದಿನ ಹೇಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸಂಡೇ ವ್ಲಾಗ್ ಸ್ನೇಹಿತರೆ. ಮೊದಲನೇದಾಗಿ ಎಲ್ಲರಿಗೂ ಹ್ಯಾಪಿ ಸಂಡೇ. ಸಂಡೇ ಅನ್ನೋದು ಎಲ್ಲರಿಗೂ ಸೂಪರ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವ್ಲಾಗ್ ಸ್ವಲ್ಪ ಲೇಟಾಗಿಯೇ ಶೇರ್ ಆಗ್ತಾ ಇದೆ. ಒಂದೆರಡು ದಿನ ನಾನು ಯಾವುದೇ ವೀಡಿಯೋಸ್ನ ಶೇರ್ ಮಾಡಿರಲಿಲ್ಲ. ಸೊ ಹಾಗಾಗಿ ವ್ಲಾಗ್ಗಳು ಸ್ವಲ್ಪ ಲೇಟಾಗಿಯೇ ಶೇರ್ ಆಗ್ತಾ ಇದೆ. ಎಲ್ಲರೂ ಸ್ವಲ್ಪ ಲೇಟಾಗಿ ಎದ್ದಿದ್ವಿ. ನಾನು ಸ್ವಲ್ಪ ಬೇಗ ಎದ್ದಿದ್ದೆ. ಎದ್ದುಬಿಟ್ಟು ಎಲ್ಲ ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ಸ್ವಲ್ಪ ಅಂಬ್ಲಿ ಆ ಥರದ್ದೆಲ್ಲ ಮಾಡಿಕೊಂಡೆ. ಇನ್ನೇನು ಸ್ನಾನಕ್ಕೆ ಹೋಗಬೇಕಿತ್ತು. ಅಷ್ಟರಲ್ಲೇ ಇವರು ಕೂಡ ಎದ್ದು ಫ್ರೆಶಪ್ ಆದರು. ನಮ್ಮ ಮನೆಯವರು ಮನೇಲಿ ಇರಲ್ಲ, ಅಂದರೆ ಬೆಳಗ್ಗೆನೇ ಬೇಗ ಅಂಬ್ಲಿ ಕುಡ್ದು ಹೋಗ್ಬಿಡ್ತಾರೆ. ಇನ್ನು ನಾನು ಅವ್ರು ಕುಡ್ದು ಹೋದ್ಮೇಲೆ ನಾನು ಸ್ನಾನ ಪೂಜೆ ಮುಗಿಸ್ಕೊಂಡು ನಾನು ಕೂಡ ಕುಡ್ದು ಬಿಡ್ತೀನಿ. ಆಮೇಲೆ ಮಕ್ಕಳಿಗೂ ಕೂಡ ಹಾಕ್ಕೊಡ್ತೀನಿ. ಇವಾಗ ಚಳಿಗಾಲ ಇರೋದಕ್ಕೆ ನನ್ನ ಮಕ್ಕಳನ್ನ ಸ್ವಲ್ಪ ಲೇಟಾಗಿ ಎಬ್ಬಿಸ್ತಾ ಇದ್ದೀನಿ. ಸೊ ಸುಮ್ಮನೆ ಹೊರಗಡೆ ಆಟ ಆಡ್ತಾರೆ, ಚಳಿ ಇರುತ್ತೆ ಅಂತ ಹೇಳಿಬಿಟ್ಟು. ಇವತ್ತು ಎಲ್ಲರೂ ಕುತ್ಕೊಂಡು ಕುಡಿತಾ ಇರೋದು ಏನೋ ಒಂಥರ ಖುಷಿ ಅಂತ ಅನ್ನಿಸ್ತಾ ಇದೆ ಮನಸ್ಸಿಗೆ. ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಅಂಬ್ಲಿ. ನನ್ನ ಮಗನಿಗೆ ಅಷ್ಟಕ್ಕಷ್ಟೇ ಇಷ್ಟ ಆಗಲ್ಲ, ಸುಮ್ಮನೆ ಕುಡಿಲೋ ಬೇಡವೋ ಅನ್ನೋ ರೀತಿ ಕುಡಿತಾನೆ. ಹಾಗೆ ಇವತ್ತಿನ ಅಡುಗೆ ಏನೆಲ್ಲ ಮಾಡಿದ್ದೀನಿ ಅಂದರೆ ರೈಸ್ ಮಾಡಿದ್ದೀನಿ. ಹಾಗೆ ಊರಿಂದ ಹಾಲು ತೊಗೊಂಡು ಬಂದಿದ್ದರು. ಸಾಂಬಾರು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟೊಂದು ಸಾಂಬಾರು ಮಾಡಿದ್ದೀನಿ ನೋಡ್ತಾ ಇರ್ಬೋದು. ಸೊ ನಮ್ಮ ಕಡೆ ರಿಲೇಷನ್ಸ್ಗೆ ಸಾಂಬಾರು ಅಂದರೆ ತುಂಬ ಇಷ್ಟ ನಾನು ಮಾಡೋದು. ಮತ್ತು ಮಜ್ಜಿಗೆ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಹಪ್ಪಳ ಕೂಡ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ನೇಹಿತರೆ, ಇವತ್ತು ಸ್ವೀಟ್ ರೆಸಿಪಿ, ನನ್ನ ಫೇವ್ರೇಟ್ ಸ್ವೀಟ್ ರೆಸಿಪಿನ ಮಾಡಿದ್ದೀನಿ. ಸೊ ಗೋಧಿ ಪಾಯಸ ಮಾಡಿದ್ದೀನಿ. ಹಾಗೆ ಊರಿಂದ ಬುತ್ತಿ ಕೂಡ ತೊಗೊಂಡು ಬಂದಿದ್ದಾರೆ. ಸೊ ನಾನು ಯಾರು ಬಂದಿದ್ದಾರೆ ಏನು ಅಂತ ಹೇಳೇ ಇಲ್ಲ. ಇವತ್ತು ಊರಿಂದ ನಮಗೆ ರಿಲೇಷನ್ ಬಂದಿದ್ದಾರೆ. ಅಂದರೆ ಇದೇನೋ ಒಬ್ಬಳು ಸೊಸೆ ಇರೋರಿಗೆ ಏನೋ ಶಾಸ್ತ್ರ ಬಂದಿದೆ ಅಂತ ಬಟ್ಟೆ ಉಡ್ಸ್ ಹೊಸ ಬಟ್ಟೆ ತೊಗೊಂಡು ಬಂದುಬಿಟ್ಟು ಕೊಟ್ಟು ಉಡಿಸಿ ಮತ್ತು ಕೂರಿಸ್ಬಿಟ್ಟು ಈ ರೀತಿ ಮಡ್ಲಕ್ಕಿ ಏನೋ ತುಂಬ ಒಂದು ಶಾಸ್ತ್ರ ಬಂದಿದೆ ಅಂತ. ಹಾಗಾಗಿ ನನ್ನ ಮಗಳ ಸೋದರತ್ತೆ ಬಂದಿದ್ದಾರೆ. ಇವರು ನನ್ನ ಮಗಳ ಸೋದರತ್ತೆ. ಅವ್ರದ್ದು ಪಾಪು ಚಿಕ್ಕದಿದೆ. ಸೊ ಅವ್ರಿಗೆ ಫೀಡಿಂಗ್ ಮಾಡೋದಕ್ಕೆ ಸರಿಯಾಗೋದಿಲ್ಲ ಅಂತ ಹೇಳ್ಬಿಟ್ಟು ಬಂದ ತಕ್ಷಣ ನೈಟಿ ವೇರ್ ಮಾಡಿದ್ರು ಅವರು. ತುಂಬ ಅಳ್ತಾ ಇದ್ದ ಅವನು. ಡ್ರೆಸ್ ಬೇರೆ ವೇರ್ ಮಾಡ್ಕೊಂಡು ಬಂದಿದ್ರು ಅವರು. ಹಾಗಾಗಿ ಅವನು ತುಂಬ ಅಳ್ತಾ ಇದ್ದ. ಅವನಿಗೆ ಹಾಲು ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಈಗೀಗ ಅವ್ನು ಸರಿಯಾಗಿ ಊಟನೂ ಕೂಡ ಮಾಡ್ತಾ ಇಲ್ಲಂತೆ, ಬರೀ ಹಾಲು ಅಂತ ಇರ್ತಾನೆ. ಸೊ ಮಕ್ಕಳು ಬೆಳೀತಾ ಬೆಳೀತಾ ಹೇಳೋಕ್ಕಾಗಲ್ಲ ಅವ್ರಿಗೆ ಯಾವ್ಯಾವ ಥರ ಇಷ್ಟ ಆಗುತ್ತೋ ಗೊತ್ತಿಲ್ಲ. ಚಿಕ್ಕವರಿದ್ದಾಗ ತುಂಬ ಊಟ ಮಾಡ್ತಿರ್ತಾರೆ. ಅಂದರೆ ಆರು ತಿಂಗಳು ಏಳು ತಿಂಗಳು ಅವಾಗೆಲ್ಲ ಸ್ಟಾರ್ಟಿಂಗೆಲ್ಲ ನಾವು ಊಟ ಮಾಡಿಸ್ತಿರ್ತೀವಲ್ವ, ಚೆನ್ನಾಗಿ ಊಟ ಮಾಡ್ತಾರೆ. ಮಧ್ಯ ಮಧ್ಯಕ್ಕೆ ಅವರಿಗೆ ಸ್ವಲ್ಪ ಆ ಥರದ್ದೇನೋ ಅಲರ್ಜಿ ಥರನೇನೋ ಆಗ್ಬಿಡುತ್ತೆ. ಮಕ್ಕಳಿಗೆ ಊಟ ಅಂದ್ರೇ ಇಷ್ಟ ಆಗ್ತಿರಲ್ಲ. ಸೊ ಇವನು ಕೂಡ ಊಟ ಮಾಡ್ತಿಲ್ಲ. ಇವರು ಇವನು ನನ್ನ ಅಳಿಯ. ಸೊ ಹೆಸರು ಬಂದುಬಿಟ್ಟು ಕೌಶಿಕ್ ಅಂತ ಹೇಳ್ಬಿಟ್ಟು ನಿಮಗೆ ಆಲ್ರೆಡಿ ಶೇರ್ ಮಾಡಿದ್ದೀನಿ. ನಮ್ಮ ಮನೆಯವ್ರಿಗೆ ತಂಗಿರಿಲ್ಲ ಸ್ನೇಹಿತರೆ. ನಮ್ಮ ಮನೆಯವರು ಮತ್ತು ನಮ್ಮ ಮನೆಯವರ ತಮ್ಮ ಅಂದರೆ ನನ್ನ ಮೈದ್ನ ಇಬ್ಬರೇನೇ ಇರೋದು. ಇವರು ಬಂದುಬಿಟ್ಟು ಇವರ ಸೋದರ ಮಾವನ ಹೆಂಡತಿ, ಅಂದರೆ ನಮ್ಮ ಮನೆಯವ್ರಿಗೆ ತಂಗಿ ಆಗಬೇಕು. ನಾವಿದ್ದೀವಲ್ವ ಅಂತ ಹೇಳ್ಬಿಟ್ಟು ಅವರೇನೇ ಶಾಸ್ತ್ರ ಮಾಡ್ತಿದ್ದಾರೆ. ಸೊ ಈ ಶಾಸ್ತ್ರ ಬಂದುಬಿಟ್ಟು ಅಂದರೆ ಈ ಒಂದು ಶಾಸ್ತ್ರ ಬಂದುಬಿಟ್ಟು ತುಂಬ ದಿನ ಆಗಿತ್ತು, ತುಂಬ ಹೊರಡ್ತಾ ಇತ್ತು ನಮ್ಮ ಸೈಡಲ್ಲೆಲ್ಲ. ಅಂದರೆ ಒಬ್ಬಳೇ ಏನಾದರೂ ಮಗಳಿದ್ದೊಳಗೆ ಅವರ ಸೋದರತ್ತೆಯರು ಬಂದುಬಿಟ್ಟು ಈ ರೀತಿ ಶಾಸ್ತ್ರ ಮಾಡಬೇಕು ಅನ್ನೋದು ಹರಡಿತ್ತು. ಬಟ್ ನಮಗೆ ಯಾರೂ ಇಲ್ಲ ಅಂದ್ಕೊಂಡು ನಾನು ಕೂಡ ಸುಮ್ಮನಾಗಿದೆ. ಬಟ್ ನನಗೆ ನಿನ್ನೆ ನೈಟು ಫೋನ್ ಮಾಡಿದರು, ಬರ್ತಾ ಇದ್ದೀವಿ ಗೌರಿಗೆ ಬಟ್ಟೆ ತೊಗೊಂಡ್ಬಿಟ್ಟು. ನನ್ನ ಮಗಳ ಹೆಸರು ತೇಜಸ್ವಿನಿನೂ ಹೌದು, ಗೌರಿ ಹೌದು. ನಾವು ಮನೇಲಿ ಗೌರಿ ಅಂತ ಕರಿತೀವಿ. ಎಲ್ಲರೂ ಕೂಡ ರಿಲೇಷನ್ಸಲ್ಲೂ ಕೂಡ ಅಷ್ಟೇ ಗೌರಿ ಅಂತ ಕರೀತಾರೆ. ಸೊ ಗೌರಿಗೆ ಬಟ್ಟೆ ತೊಗೊಂಡ್ಬಿಟ್ಟು ಉಡಿ ತುಂಬೋದಕ್ಕೆ ಬರ್ತಾ ಇದ್ದೀವಿ ಅಂತ ಹೇಳಿದರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಆದರೆ ಇವ್ರು ಬಂದಮೇಲೆ ನನಗೆ ಸ್ವಲ್ಪ ಬೇಜಾರು ಕೂಡ ಆಯಿತು ಸ್ನೇಹಿತರೆ. ಯಾಕೆ ಅಂತಂದರೆ ನನ್ನ ನಾದಿನಿಗೆ ಹುಷಾರಿಲ್ಲ, ಅದೇನೋ ಆಪ್ರೇಷನ್ ಆಗಬೇಕಂತೆ, ಮಂಗಳೂರಿಗೆ ಕೂಡ ಹೋಗಬೇಕಂತೆ. ಅಂಥ ನೋವಲ್ಲೂ ಕೂಡ ಅವ್ರು ಬಂದುಬಿಟ್ಟು ಅವ್ರ ಸೊಸೆಗೋಸ್ಕರ ಶಾಸ್ತ್ರ ಮಾಡಿದ್ದಾರೆ ಅಂದರೆ ತುಂಬ ಮನಸ್ಸಿಗೆ ಖುಷಿ ಆಯಿತು. ಬಸ್ಸಲ್ಲೆಲ್ಲ ಜಾಸ್ತಿ ಜರ್ನಿ ಮಾಡೋದು ಬೇಡ ಅಂತ ಹೇಳಿದಾರಂತೆ ಡಾಕ್ಟ್ರು. ಆದರೂ ಕೂಡ ಇಷ್ಟು ದೂರ ಜರ್ನಿ, ಮಿನಿಮಮ್ ಅಂದರೆ ಒಂದು ಎರಡೂವರೆ ತಾಸಾಗುತ್ತೆ ಜರ್ನಿ. ಅಷ್ಟೊಂದು ದೂರ ನನ್ನ ಮಗಳಿಗೋಸ್ಕರ ಬಂದಿರೋದು ತುಂಬಾ ಖುಷಿ ಆಯಿತು. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಆದರೆ ಈ ರೀತಿ ಇದು ಬರೋ ಅವಶ್ಯಕತೆ ಇರಲಿಲ್ಲ ಅನ್ನೋದು ಕೂಡ ಸ್ವಲ್ಪ ಬೇಜಾರಾಗುತ್ತೆ. ಆದರೆ ಯಾರಾದರೂ ಬರ್ತೀವಿ ಅಂತ ಅಂದಾಗ ನಾವು ಬೇಡ ಅನ್ನೋದಕ್ಕೂ ಕೂಡ ಆಗೋದಿಲ್ಲ. ನಾನು ಮೊದಲಿಗೆ ಹೇಳಿದ್ನಲ್ವ, ನಮ್ಮ ಮನೆಯವ್ರಿಗೆ ಅಕ್ಕ ತಂಗೀರು ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಈ ಶಾಸ್ತ್ರದ ಬಗ್ಗೆ ಅಷ್ಟೊಂದು ಗಮನನೂ ಕೂಡ ಹರಿಸಿರಲಿಲ್ಲ. ನನ್ನ ತಂಗಿ ಕೂಡ ಫೋನ್ ಮಾಡಿದ್ಲು, ಯಾರೂ ಇಲ್ವಾ ಗೌರಿಗೆ ಅತ್ತೆ ಆಗೋರು, ಈ ರೀತಿ ಶಾಸ್ತ್ರ ಇದೆ, ಯಾರಾದರೂ ಇದ್ದರೆ ನೋಡು ಬಟ್ಟೆ ತರ್ತಾರೇನೋ ಅಂತ ಹೇಳ್ಬಿಟ್ಟು. ಅದು ನಾವು ಕೇಳಿ ಮಾಡಿಸ್ಕೊಳ್ಳೋ ಅಂಥದ್ದಲ್ಲ. ಇವತ್ತು ಅವ್ರ ಅತ್ತೆನೇ ಬಂದುಬಿಟ್ಟು ಮಾಡಿದ್ದಾರೆ. ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಡ್ರೆಸ್ ರಿಮೂವ್ ಮಾಡು ಅಂದ್ರೂ ಕೂಡ ಡ್ರೆಸ್ ರಿಮೂವ್ ಮಾಡಲಿಲ್ಲ. ಅವ್ರ ಅತ್ತೆ ಬೇರೆ ಹೇಳಿಬಿಟ್ರು, ಇರಲಿ ಬಿಡು, ಏನೂ ಆಗೋದಿಲ್ಲ, ಅದು ಗಲೀಜಾದರೂ ಕಾಣಿಸೋದಿಲ್ಲ ಅಂತ ಹೇಳ್ಬಿಟ್ಟು. ಅಂದರೆ ಒಂದು ಪಿಕಾಕ್ ಕಲರ್ ತೊಗೊಂಡು ಬಂದಿದ್ದಾರೆ. ಸೊ ಲಾಂಗ್ ಗೌನು ತುಂಬ ಚೆನ್ನಾಗಿದೆ. ನನ್ನ ಮಗಳಿಗಂತೂ ತುಂಬ ಇಷ್ಟ ಆಯಿತು. ವೇರ್ ಮಾಡಿದವಳು ಬಿಚ್ಚಲೇ ಇಲ್ಲ, ಸ ನೈಟ್ ರಿಮೂವ್ ಮಾಡಿ ಮಲ್ಕೊಂಡಿದ್ದವಳು. ಹಾಗೆ ಇವರು ಬಂದರು ಅಂತ ಹೇಳ್ಬಿಟ್ಟು ಸ್ವಲ್ಪ ನಾನು ಜಾಸ್ತಿ ಅನ್ನೋ ಥರನೇ ಅಡುಗೆ ಮಾಡಿದ್ದೆ. ಯಾಕೆಂದರೆ ಇವರು ಬುತ್ತಿ ತಗೊಂಡು ಬರ್ತಾರೆ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಿರಲಿಲ್ಲ. ಸೊ ಹಾಗೆ ಇವ್ರ ಜೊತೆ ನಮ್ಮ ಚಿಕ್ಕತ್ತೆನೂ ಕೂಡ ಬಂದಿದ್ದಾರೆ. ಚಿಕ್ಕತ್ತೆ ಅಂತಂದರೆ ನಮ್ಮ ಅತ್ತೆಯ ಮೈದ್ನನ ಹೆಂಡತಿ ಬಂದಿದ್ದಾರೆ. ಸೊ ಅವರು ನನಗಿಂತ ಒಂದು ಟೂ ಇಯರ್ ಚಿಕ್ಕವರೇನೆ, ಅಂದರೆ ತುಂಬ ಬೇಗ ಮದುವೆ ಮಾಡಿದ್ದಾರೆ ಅವರಿಗೆ. ಹಾಗಾಗಿ ಸ್ವಲ್ಪ ಮಕ್ಕಳು ದೊಡ್ಡವರೇನೆ ಇದ್ದಾರೆ. ಅವರು ಮಕ್ಕಳನ್ನ ಕರ್ಕೊಂಡು ಬರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಅಂದರೆ ಬರ್ತೀನಿ ಅಂತ ಹೇಳ್ತಿರ್ತಾಳೆ ನನ್ನ ನಾದಿನಿ ಯಾವಾಗಲೂ. ಹಾಗಾಗಿ ಕರ್ಕೊಂಡು ಬರ್ತಾರೇನೋ ಅಂತ ಅಂದ್ಕೊಂಡು ನಾನು ಅಡುಗೆನೂ ಕೂಡ ಜಾಸ್ತಿ ಮಾಡಿದೆ. ಅಂದರೆ ನಮ್ಮ ಕಡೆಗೆಲ್ಲರಿಗೂ ಸ್ವೀಟ್ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಸ್ವೀಟ್ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು ಸ್ವಲ್ಪ ಜಾಸ್ತಿ ಅನ್ನೋ ಥರನೇ ಮಾಡಿದೆ. ಬಟ್ ಯಾರೂ ಬಂದಿಲ್ಲ. ನಮ್ಮ ಅಕ್ಕ ಮತ್ತು ನನ್ನ ನಾದಿನಿ ಬಂದಿದ್ದಾರೆ, ಹಾಗೆ ನನ್ನ ಅಳಿಯ ಬಂದಿದ್ದಾನೆ, ಹಾಗೆ ನಮ್ಮ ಅತ್ತೆ ಬಂದಿದ್ದಾರೆ. ನಮ್ಮ ಅತ್ತೆ ಅಂದರೆ ಇಲ್ಲಿ ಹೊಸದಾಗಿ ಬರೋರಿಗೆ ರೂಟ್ ಅಷ್ಟೊಂದು ಗೊತ್ತಾಗಲ್ಲ. ಸೊ ನಮ್ಮನೆ ಫುಲ್ ಸೈಡಲ್ಲಿರೋದು, ಅಂದರೆ ಸುಬ್ರಹ್ಮಣ್ಯ ನಗರ ಅಂತ ಹೇಳ್ಬಿಟ್ಟು ಫುಲ್ ಸೈಡಿಗಿದೆ ಅದು. ಅಷ್ಟು ಈಸಿಯಾಗಿ ದಾವಣಗೆರೆಯಲ್ಲಿ ನಾವು ಸರ್ಚ್ ಮಾಡಿದರೂ ಕೂಡ ಸಿಗೋದಿಲ್ಲ. ಯಾರಾದರೂ ಒಂದು ವೇಳೆ ಅಡ್ರೆಸ್ ಗೊತ್ತಿಲ್ಲದೇನೂ ಕೂಡ ಬಂದರು ಅಂದರೆ ನಾವು ಅವರಿಗೆ ಒಂದು ಕ್ಲೂ ಕೊಟ್ಬಿಡ್ತೀವಿ, ಎಸ್ ಎಸ್ ಹಾಸ್ಪಿಟಲಿಗೆ ಬನ್ನಿ, ಎಸ್ ಎಸ್ ಹಾಸ್ಪಿಟಲಿಗೆ ನೇಯರ್ ಆಗುತ್ತೆ ಅಂತ ಹೇಳ್ಬಿಟ್ಟು. ದಾವಣಗೆರೆಯಲ್ಲಿ ಎಸ್ ಎಸ್ ಹಾಸ್ಪಿಟಲ್ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಎಸ್ ಎಸ್ ಹಾಸ್ಪಿಟಲಿಗೆ ನೇಯರೇನೇ ಇರೋದು ನಮ್ಮನೆ. ಅಂದರೆ ಎಸ್ ಎಸ್ ಹಾಸ್ಪಿಟಲ್ ಹತ್ರ ತುಂಬ ಏರಿಯಾಗಳಿದೆ. ಈ ಸುಬ್ರಹ್ಮಣ್ಯ ನಗರ, ಸರಸ್ವತಿ ನಗರ, ರಾಮನಗರ ಈ ಥರದ ಏರಿಯಾಗಳೆಲ್ಲ ಇದೆ.
ಒಂದು ಪರ್ಟಿಕ್ಯುಲರ್ ಪ್ಲೇಸ್ ಹೇಳಿದಾಗ ಎಲ್ಲರಿಗೂ ಅರ್ಥ ಆಗುತ್ತೆ. ಬಟ್ ಸೈಡಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಏರಿಯಾಗಳೇನಿರುತ್ತೆ ಅದು ಅಷ್ಟು ಸುಲಭವಾಗಿ ಹೊಸದಾಗಿ ಬರೋವಂಥವ್ರಿಗೆ ಗೊತ್ತಾಗಲ್ಲ. ಹಾಗಾಗಿ ಅತ್ತೆನೂ ಕೂಡ ಇವ್ರ ಜೊತೆ ಬಂದಿದ್ದಾರೆ. ಮನೆ ಗೊತ್ತಾಗೋದಿಲ್ಲ, ಮತ್ತು ಪಾಪುನ ಎತ್ಕೊಂಡು ಏನು ಅಲ್ಲಿ ಇಲ್ಲಿ ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಅದರಲ್ಲೂ ಮೊಬೈಲ್ ಕೂಡ ಇವ್ರು ತಂದಿರಲಿಲ್ಲ, ಹಾಗಾಗಿ ಅತ್ತೆನೇ ಜೊ ಜೊತೆಗೆ ಬಂದಿದ್ದರು. ಸೊ ಇವಾಗ ಎಲ್ಲರದು ಊಟ ಆಗಿಬಿಟ್ಟು ನಮ್ಮ ಗುಂಡ ಮಲ್ಕೊಂಡಿದ್ದ. ನಮ್ಮ ಗುಂಡಂಗೆ ಇವಾಗ ಎದ್ಬಿಟ್ಟು ಊಟ ಮಾಡ್ತಾ ಇದ್ದಾನೆ. ಸೊ ಅವನಿಗೂ ಕೂಡ ಅಷ್ಟೇ ಸ್ವೀಟ್ ಅಂದರೆ ಇಷ್ಟ, ಆದರೆ ಜಾಸ್ತಿ ಊಟ ಮಾಡೋದಿಲ್ಲ. ರೈಸ್ ಅಂತೂ ಊಟನೇ ಮಾಡೋದಿಲ್ಲ ಅಂತೆ. ಉಂಡ್ರೆ ಮುದ್ದೆ ಮತ್ತು ರೊಟ್ಟಿ ಈ ಥರದ್ದು ಉಣ್ತಾನೆ. ಇವತ್ತು ಅವರಮ್ಮ ಸ್ವಲ್ಪ ಗೋಧಿ ಪಾಯಸ ಉಣಿಸ್ತಾ ಇದ್ದಾರೆ. ಸೊ ಅವರಮ್ಮನೂ ಹೇಳ್ತಾಯಿದ್ರು ಇವತ್ತೇ ಫಸ್ಟು ಸ್ವಲ್ಪ ಗೋಧಿ ಪಾಯಸ ಉಂಡಿದ್ದು ಅಂತ ಹೇಳಿಬಿಟ್ಟು. ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಅಳ್ತಾ ನಿಂತ್ಕೊಂಡಿದ್ದ. ಸೊ ಅವನು ಸ್ವಲ್ಪ ಮಕ್ಕಳಿಗೆ ಯಾರಾದರೂ ಅಡ್ಜಸ್ಟ್ ಆಗಬೇಕು, ಅಡ್ಜಸ್ಟ್ ಆದರೆ ಮಾತ್ರ ಅವ್ರು ಬೇರೆಯವ್ರ ಹತ್ರ ಹೋಗ್ತಾರೆ, ಇಲ್ಲಾಂದರೆ ಹೋಗೋದಿಲ್ಲ. ನಾವು ಕೂಡ ಸ್ವಲ್ಪ ರೇಯರೇನೆ ಊರಿಗೆ ಹೋಗೋದು, ಹಾಗಾಗಿ ನಮ್ಮ ಹತ್ರ ಅಷ್ಟು ಈಸಿಯಾಗಿ ಬರಲಿಲ್ಲ ಅವನು. ನಾವು ಕೂಡ ಅಳಿಸೋದು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ನನ್ನ ಮಕ್ಕಳಂತೂ ಸಿಕ್ಕಾಪಟ್ಟೆ ಅಳಿಸಿದ್ರು, ಮಕ್ಳಿಗೆ ಗೊತ್ತಾಗೋದಿಲ್ಲ. ಸೊ ಅವ್ರಿಗೇನೋ ಒಂಥರ ಖುಷಿ, ಕೌಶಿಕ್ ಬಂದಿದ್ದಾನೆ ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ಕುಣಿತಾ ಇದ್ರು, ಕೌಶಿಕ್ ಬರ್ತಾನೆ ಕೌಶಿಕ್ ಬರ್ತಾನೆ ಅಂತ ಹೇಳ್ಬಿಟ್ಟು. ಬಂದ ತಕ್ಷಣ ಸಿಕ್ಕಾಪಟ್ಟೆ ಅಳಿಸಿದ್ರು ಅವನಿಗೆ. ಇವಾಗಲೂ ಕೂಡ ಅಳ್ತಾ ಇದ್ದ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಬೈಕಲ್ಲಿ ಒಂದು ರೌಂಡ್ ಕರ್ಕೊಂಡೋದ್ರು. ಅವನಿಗೆ ಬೈಕು, ಕಾರು ಮತ್ತು ಟ್ಯಾಕ್ಟ್ರು ಈ ಥರದ್ರಲ್ಲೆಲ್ಲ ತುಂಬ ಇಂಟ್ರೆಸ್ಟ್ ಅಂತೆ. ಸೊ ಅವರಮ್ಮ ಕಾರಿನ ಹತ್ರನೇ ನಿಲ್ಸ್ಕೊಂಡ್ಬಿಟ್ಟು ಊಟ ಮಾಡಿದರು. ಒಳಗಡೆ ಉಣ್ಸಿದ್ರೆ ಅದಕ್ಕೆಮ್ಮ ಇಷ್ಟು ಉಣ್ತಾ ಇರಲಿಲ್ಲ ಅವನು, ಒಂದು ತುತ್ತನೂ ಉಣ್ತಾ ಇರಲಿಲ್ಲ. ಇವಾಗ ಕಾರ್ ಹತ್ರ ನಿಲ್ಸ್ಕೊಂಡಿರೋದಕ್ಕೆ ಕಾರ್ ಜೊತೆ ಆಟ ಆಡ್ತಾ ಆಡ್ತಾ ಒಂದು ಸ್ವಲ್ಪ ಊಟ ಮಾಡ್ದ ಅಂತ ಹೇಳಿದರು. ಸೊ ನೆಕ್ಸ್ಟು ಒಂದು ರೌಂಡ್ ಹೋಗಿ ಬಂದರು. ಹೋಗಿ ಬಂದ ತಕ್ಷಣ ಮತ್ತೆ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ನೋಡ್ತಾ ಇರ್ಬೋದು, ಮತ್ತೆ ಅವರಮ್ಮನ ನೆನೆಸ್ಕೊಂಡು ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ನನ್ನ ಹತ್ರ ಇವಾಗ ಸ್ವಲ್ಪ ಬಂದ, ಮೊಬೈಲ್ ಹಿಡ್ಕೊಂಡಿದ್ದೆ ನಾನು ವೀಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು. ಸೊ ಮೊಬೈಲ್ ನೋಡ್ತಾ ನೋಡ್ತಾ ಬಂದ, ಅವನಿಗೆ ಮೊಬೈಲ್ ಬೇಕಂತೆ. ಸೊ ಮೊಬೈಲ್ ಕೇಳ್ತಾ ಇದ್ದಾನೆ. ಸೊ ಮೊಬೈಲ್ ಕೊಡು ಅಂತ ಹೇಳ್ಬಿಟ್ಟು ನಾನು ಕೊಡಲಿಲ್ಲ ಅಂದ ತಕ್ಷಣ ಅವರಮ್ಮನ ಹತ್ರ ಹೋಗೋದಕ್ಕೆ ಇಷ್ಟಪಟ್ಟ. ಸೊ ನೆಕ್ಸ್ಟು ರೆಡಿ ಆಗಿಬಿಟ್ಟು ವಾಪಸ್ ಊರಿಗೆ ಹೊರಟರು. ಯಾಕೆಂದರೆ ನಾಳೆ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಇವರು ಸ್ಟೇ ಆಗಲಿಲ್ಲ. ನಾನು ಸ್ಟೇ ಆಗ್ತಾರೆ ಅಂತ ಅಂದ್ಕೊಂಡಿದ್ದೆ. ಕೇಳಿದೆ ನಾನು ಇವತ್ತೊಂದಿನ ಸ್ಟೇ ಆಗಿ ಅಂತ ಹೇಳ್ಬಿಟ್ಟು, ಬಟ್ ಸ್ಟೇ ಆಗಲಿಲ್ಲ, ಹೊರಟಿದ್ದಾರೆ. ಹಾಗೆ ಸ್ನೇಹಿತರೆ, ಇವತ್ತಿನ ನನ್ನ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಗೊತ್ತಲ್ವ ಸ್ನೇಹಿತರೆ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Bye bye.